ನನ್ನ ಹೆಮ್ಮೆಯ ಕನ್ನಡಿಗರೇ ಮತ್ತು ನನ್ನ ಪ್ರೀತಿಯ ಕಾರ್ಮಿಕರೇ, ಗುತ್ತಿಗೆದಾರರೇ ಹಾಗೂ ಕಟ್ಟಡ ನಿರ್ಮಾಣ ಮಾಡುತ್ತಿರುವಂಥ ಮಾಲೀಕರೇ, ತಮ್ಮೆಲ್ಲರಿಗೂ RPS YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನು ಅಂದರೆ, ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ರೀತಿ ಈ QR ಕೋಡ್ಗಳ ಬಗ್ಗೆ. ಈ QR ಕೋಡ್ಗಳು ಎಲ್ಲಿರುತ್ತೆ? ಪೇಂಟ್ ಖರೀದಿ ಮಾಡಿದಾಗ ಆ ಡಬ್ಬಗಳ ಮೇಲೆ ಈ QR ಕೋಡ್ಗಳಿರುತ್ತೆ. ಆ QR ಕೋಡಿಂದ ಯಾರಿಗೆ ಏನು ಪ್ರಯೋಜನ? ಆ QR ಕೋಡ್ಗಳಿಂದ ಪೇಂಟಿಂಗ್ ಕಾಂಟ್ರಾಕ್ಟ್ ತೊಗೊಂಡಿರುವಂಥ ಗುತ್ತಿಗೆದಾರರಿಗೆ ಬಹಳ ಮುಖ್ಯವಾದ QR ಕೋಡ್ಗಳದು. ಆ QR ಕೋಡ್ಗಳನ್ನ ಗುತ್ತಿಗೆದಾರರು ತಾವು ಯಾವ ಕಂಪನಿಯ ಪೇಂಟ್ನ ಖರೀದಿ ಮಾಡ್ತಾರೋ ಆ ಕಂಪನಿಯಿಂದ ಒಂದು ಆ್ಯಪ್ನ ಅವ್ರು ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಅವರು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಎಲ್ಲ ಕೊಟ್ಟು KYC ಮಾಡ್ಕೊಂಡು ಅದನ್ನು ಮಾಡ್ಕೊಂಡಿರ್ತಾರೆ. ಅದರಿಂದ ಅವ್ರಿಗೇನು ಪ್ರಯೋಜನಗಳು ಅಂದರೆ, ಅವರು ಅತಿ ಹೆಚ್ಚು ಕಾಂಟ್ರಾಕ್ಟ್ ಮಾಡಿಸಿ ಅತಿ ಹೆಚ್ಚು ಬಣ್ಣಗಳನ್ನ ಖರೀದಿ ಮಾಡ್ತಾರೆ. ಆದರೆ ಅದೆಲ್ಲ ಯಾರಿಗೆ ಗೊತ್ತಾಗುತ್ತೆ, ಯಾರಿಗೆ ಲೆಕ್ಕ ಸಿಗುತ್ತೆ? ಆ ಕಂಪ್ನಿಗೆ ಲೆಕ್ಕ ಸಿಕ್ಕುತ್ತೆ. ಯಾವ ರೀತಿ ಅಂದರೆ, ಅವ್ರು ಅತಿ ಹೆಚ್ಚು ಸ್ಕ್ಯಾನ್ ಮಾಡಿದಷ್ಟು ಆ ಗುತ್ತಿಗೆದಾರ ಎಷ್ಟು ಖರೀದಿ ಮಾಡಿದ್ದಾನೆ, ಅವನು ಏನು ಸಾಧನೆ ಮಾಡಿದ್ದಾನೆ, ಎಷ್ಟು ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ಮಾಡ್ತಾಯಿದ್ದಾನೆ, ಅವ್ನ ಕೆಲಸ ಯಾವ ರೀತಿ ಮಾಡ್ತಾಯಿದ್ದಾನೆ ಅಂತ ಕಂಪ್ನಿ ಗಮನಿಸ್ತಾ ಇರುತ್ತೆ. ಆವಾಗವಾಗ ಅವರು ಕೆಲಸ ಮಾಡೋ ಅಂಥ ಸೈಟ್ಗಳಿಗೆ ಕಂಪ್ನಿ ಕಡೆಯಿಂದ ವಿಸಿಟ್ ಆಗ್ತಾಯಿರ್ತಾರೆ. ಆವಾಗ ಈ ಗುತ್ತಿಗೆದಾರ ಅತ್ಯುತ್ತಮ ಗುಣಮಟ್ಟದ ಕೆಲಸಗಳನ್ನ ಮಾಡ್ತಾರೆ, ನಮ್ಮ ಉತ್ಪನ್ನಗಳನ್ನ ಖರೀದಿ ಮಾಡಿ ನಮ್ಮ ಕಂಪ್ನಿಯಲ್ಲಿರತಕ್ಕಂಥ ಅತ್ಯುತ್ತಮ ಗುಣಮಟ್ಟದ ಬಣ್ಣಗಳನ್ನ ಅವರು ಗ್ರಾಹಕರಿಗೆ ಒದಗಿಸಿ ಒಳ್ಳೆಯ ಸೇವೆ ಕೊಡ್ತಾಯಿದ್ದಾರೆ ಅಂತ ಕಂಪ್ನಿ ಗುರುತಿಸುತ್ತೆ. ಅದರಿಂದ ಏನಾಗುತ್ತೆ, ಅವ್ರಿಗೆ ಮುಂದೆ ಒಳ್ಳೆಯ ಗೌರವ ಸನ್ಮಾನಗಳು ಸಿಗುತ್ತೆ. ಜೊತೆಗೆ ಅವರು ಪಟ್ಟಿರೋ ಶ್ರಮಕ್ಕೆ ಒಂದು ಗೌರವ ಧನವೂ ಸಹ ಸಿಗುತ್ತೆ. ಆಯಿತು, ಗುತ್ತಿಗೆದಾರರಿಗೇನೋ ಲಾಭ ಆಯಿತು, ಆದರೆ ಕೆಲಸ ಮಾಡೋಂಥ ಪೇಂಟರ್ ಕಾರ್ಮಿಕರಿಗೇನು ಲಾಭ? ಕಾರ್ಮಿಕರಿಗೇನು ಲಾಭ ಅಂದರೆ, ಅವರು ಡಬ್ಬದ ಒಳಗಡೆ ಒಂದು ಟೋಕನ್ ಇರುತ್ತೆ. ಆ ಟೋಕನ್ನ ಆ ಕೆಲಸ ಮಾಡೋಂಥ ಪೇಂಟರ್ಗಳು, ಕಾರ್ಮಿಕರು ಅವ್ರು ತೊಗೋಬೇಕು. ಯಾರು ಕೆಲಸ ಮಾಡ್ತಾರೆ, ಯಾರು ಆ ಡಬ್ಬ ಓಪನ್ ಮಾಡಿ ಆ ಪೇಂಟ್ ಹೊಡಿತಾರೋ ಅವ್ರಿಗೆ ಅಂತಲೇ ಕೆಲವು ಡಬ್ಬಗಳಲ್ಲಿ ಕಂಪ್ನಿಯವರು ಕ್ಯಾಶ್ ಟೋಕನ್ ಇಟ್ಟಿರ್ತಾರೆ, ನಗದು ಹಣದ ಟೋಕನ್ಗಳನ್ನು ಇಟ್ಟಿರ್ತಾರೆ. ಅದನ್ನು ಅವರು ಅವರ ಹತ್ತಿರದ ಡೀಲರ್ಗಳಿಗೆ ಕೊಟ್ಟು ಅವ್ರ ಹಣ ಪಡ್ಕೋಬೋದು. ಅದು ಕೆಲಸ ಮಾಡುವಂಥ ಪೇಂಟರ್ಗೆ, ಕಾರ್ಮಿಕರಿಗೆ. ಗುತ್ತಿಗೆದಾರರಿಗೆ ಸ್ಕ್ಯಾನ್ಗಳು. ಈ ರೀತಿ ಎಲ್ಲ ಕಂಪನಿ, ಪ್ರತಿಯೊಂದು ಕಂಪ್ನಿಯಲ್ಲೂ ಇಟ್ಟಿರುತ್ತೆ. ಹಾಗಾದರೆ ಮಾಲೀಕರು ಕೇಳ್ಬೋದು, ಹಂಗಾರೆ ಗುತ್ತಿಗೆದಾರರಿಗಾಯಿತು, ಪೇಂಟರ್ ಕೆಲಸ ಮಾಡೋರ್ಗಾಯಿತು, ನಾವು ಖರೀದಿ ಮಾಡೋರು ನಮಗೇನು ಅಂತ. ಮಾಲೀಕರಿಗೆ ಅವ್ರಿಗೆ ಅತ್ಯುತ್ತಮ ಗುಣಮಟ್ಟದ ಪೇಂಟ್ ಹೊಡಿತಾರಲ್ಲ, ಅದೇ ಮಾಲೀಕರಿಗೆ. ಅವ್ರಿಗೆ ಆದಷ್ಟು ಡಿಸ್ಕೌಂಟ್ ಕೊಟ್ಟಿರ್ತಾರೆ, ಮತ್ತು ಜೊತೆಗೆ ಒಳ್ಳೆಯ ಗುಣಮಟ್ಟದ ಪೇಂಟ್ನ ಕೊಟ್ಟಿರ್ತಾರೆ. ಅವ್ರ ಮನೆ ಬಾಳಿಕೆ, ದೀರ್ಘ ಬಾಳಿಕೆ ಬರುತ್ತಲ್ಲ, ಅದೇ ಮಾಲೀಕರಿಗೆ ಲಾಭ. ಇನ್ನೇ ಮಾಲೀಕರಿಗೆ ಅದಕ್ಕಿಂತ ಇನ್ನೇನು ಬೇಕು? ಆದರೆ ಕಷ್ಟಪಟ್ಟು ದುಡಿಯೋರಿಗೆ ತಾನೇ ಬೇಕಾಗಿರೋದು. ಆದ್ದರಿಂದ ಪೇಂಟರ್ಗಳಿಗೆ, ಕೆಲಸ ಮಾಡೋರಿಗೆ, ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಕಂಪ್ನಿ ಕೂಡ ಒಂದು ಗೌರವ ಅದು. ಅದನ್ನು ಬೇರೆಯವ್ರು ಇನ್ನೊಬ್ಬರು ಕೇಳೋಕ್ಕಾಗಲ್ಲ. ಅದೇ ರೀತಿ ಪೇಂಟ್ ಒಳಗಡೆ ಇರೋ ಟೋಕನ್ನ ಗುತ್ತಿಗೆದಾರರು ತೊಗೊಳಂಗಿಲ್ಲ. ಗುತ್ತಿಗೆದಾರರು ಸ್ಕ್ಯಾನ್ ಮಾಡೋದನ್ನ ಪೇಂಟರು ಆ್ಯಪ್ ಇದು ಮಾಡ್ಕೊಂಡು ಅವ್ರು ಸ್ಕ್ಯಾನ್ ಮಾಡೋಂಗಿಲ್ಲ. ಯಾಕೆ ಅಂದರೆ ಆ ಟಾರ್ಗೆಟ್ನ ಒಬ್ಬ ಕಾರ್ಮಿಕ ರೀಚ್ ಮಾಡೋಕ್ಕಾಗಲ್ಲ, ಅದನ್ನು ಒಬ್ಬ ಗುತ್ತಿಗೆದಾರನೇ ರೀಚ್ ಮಾಡೋಕ್ಕಾಗೋದು. ಯಾಕೆ ಅಂದರೆ ಅವನು ಒಂದು 10 ಕಡೆ ಕೆಲಸ ಕಾಂಟ್ರಾಕ್ಟ್ ತೊಗೋತಾನೆ, ಎಲ್ಲ ಕಡೆಯಿಂದ ಸ್ಕ್ಯಾನ್ ಮಾಡ್ತಾರೆ. ಆವಾಗ ಏನಾಗುತ್ತೆ, ಅವರು ಆ ಟಾರ್ಗೆಟ್ನ ರೀಚ್ ಮಾಡ್ಬೋದು. ಆದರೆ ಒಬ್ಬ ಕಾರ್ಮಿಕ ಕೆಲಸ ಮಾಡೋನು ಅವನು ಒಂದೇ ಕಡೆ ಕೆಲಸ ಮಾಡೋದ್ರಿಂದ ಆ ಟಾರ್ಗೆಟ್ನ, ಕಂಪ್ನಿ ಕೊಡೋ ಟಾರ್ಗೆಟ್ಗಳನ್ನ ಅವರು ರೀಚ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಒಬ್ಬ ಕಾರ್ಮಿಕ ಆ ಡಬ್ಬದ ಮೇಲಿರೋ QR ಕೋಡ್ನ ಸ್ಕ್ಯಾನ್ ಮಾಡೋದು ಉಪಯೋಗ ಇಲ್ಲ, ಅದು ವೇಸ್ಟ್ ಅಂತ ನಾನು ಹೇಳ್ತೀನಿ. ಇನ್ನು ನೀವು ಕಾರ್ಮಿಕರೇ ಮತ್ತು ಗುತ್ತಿಗೆದಾರರೇ, ನೀವು ಅತಿ ಹೆಚ್ಚು ನಮ್ಮ ಮುಂದಿನ ವಿಡಿಯೋಗಳನ್ನ ನೋಡ್ತಾ ಇರಬೇಕು. ನೀವು ಇದೇ ರೀತಿ ಫಾಲೋ ಮಾಡ್ತಾರೆ ನಿಮಗೆ ಅತಿ ಹೆಚ್ಚು ವಿಷಯಗಳನ್ನ ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ QR ಕೋಡ್ದು ಅದು ಮಾಡೋದ್ರಿಂದ ನಿಮ್ಗೆ ಏನು ಲಾಭ ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನು ಗಮನ ಇಟ್ಟು ನೀವು ಮತ್ತೊಮ್ಮೆ ಕೇಳ್ಕೊಳ್ಳಿ. ಯಾವತ್ತು ಗುತ್ತಿಗೆದಾರೆ ತಪ್ಪದೆ ತಾವು ಏನು ಖರೀದಿ ಮಾಡ್ತೀರೋ ಆ ಡಬ್ಬದ ಮೇಲಿರೋ QR ಕೋಡ್ನೆಲ್ಲ ತಾವು ಸ್ಕ್ಯಾನ್ ಮಾಡಿ. ಯಾಕೆ ಅಂದರೆ ನೀವು ಎಷ್ಟು ಸ್ಕ್ಯಾನ್ ಮಾಡ್ತೀರೋ ಅದೇ ನಿಮ್ಮ ಸಾಧನೆಯ ಅಳತೆಗೋಲು ಅಂದರೆ ತಪ್ಪಾಗಲ್ಲ. ಅದನ್ನು ಮಾತ್ರ ನೀವು ಮಿಸ್ ಮಾಡಬಾರ್ದು. ಈಗಲೇ ನಿಮ್ಮ ಹತ್ರ ಆ ಆ್ಯಪ್ಗಳಿಲ್ಲ ಅಂದರೆ, ನೀವು ಯಾವ ಕಂಪ್ನಿ ಪೇಂಟಿಂಗ್ ಯೂಸ್ ಮಾಡ್ತೀರೋ ಅದರ ಆ್ಯಪ್ ಇಲ್ಲ ಅಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೋಡಿ, ಬರ್ಜರಿಂದ ಸುವಿಧಾ ಅಂತ ಆ್ಯಪ್ ಇದೆ. ನೀವು ಬರ್ಜರ್ ಕಂಪ್ನಿ ಪೇಂಟಿಂಗ್ ಯೂಸ್ ಮಾಡೋದಾದರೆ ಈ ಸುವಿಧಾ ಅನ್ನೋದು. JSW paint company use ಮಾಡೋದಾದರೆ JSW star ಅಂತ ಆ್ಯಪ್ ಇದೆ. ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಕಂಪ್ನಿಗೆ ಆಧಾರ್ ಕಾರ್ಡ್ ಕೊಟ್ಟು ಇದು ಮಾಡ್ಕೊ. ಬಿರ್ಲಾಯಿಂದ ಬಿರ್ಲಾ ಓಪಸ್ ID ಅಂತ ಇದೆ, ಅದನ್ನು ಮಾಡ್ಕೊಳ್ಳಿ. ಮತ್ತು ಏಷ್ಯನ್ನಿಂದ ಮಾಸ್ಟರ್ ಸ್ಟ್ರೋಕ್ಸ್ ಅಂತ ಇದೆ. ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ನೀವು ಏಷ್ಯನ್ ಪೇಂಟ್ ಖರೀದಿ ಮಾಡೋ ಬಣ್ಣಗಳನ್ನೆಲ್ಲ ಸ್ಕ್ಯಾನ್ ಮಾಡ್ಕೋಬೋದು. ನೀವು ಯಾವ ಕಂಪ್ನಿ ಅತಿ ಹೆಚ್ಚು ಬಳಸ್ತೀರೋ ಆ ಕಂಪ್ನಿದು ನೀವು ಮಾಡ್ಕೋಬೇಕು. ಮತ್ತೊಮ್ಮೆ ಈ ಆ್ಯಪ್ಗಳನ್ನೆಲ್ಲ ನೋಡ್ಕೊಳ್ಳಿ. ನೀವು ಅದು ಮಾಡೋದ್ರಿಂದ ನಿಮಗೆ ಮುಂದಕ್ಕೆ ಒಳ್ಳೆಯ ಗೌರವ ಸನ್ಮಾನಗಳು ಕಂಪ್ನಿಯಿಂದ ಸಿಗುತ್ತೆ. ನೀವೊಂದು ದೊಡ್ಡ ಸ್ಥಾನಮಾನಕ್ಕೆ ಹೋಗ್ಬೋದು. ಅದ್ರ ಬಗ್ಗೆ ಮಾಹಿತಿಗಳನ್ನ ಕಂಪ್ನಿಯವರೇ ನಿಮ್ಗೆ ಹೇಳ್ತಾರೆ. ಇದನ್ನ ಹೇಳ್ತಾ ಶುಭರಾತ್ರಿ, ಶುಭ ದಿನ. ನಮ್ಮ ಮುಂದಿನ ವಿಡಿಯೋಗಳನ್ನ ನೋಡಿ ಇನ್ನೂ ನಿಮಗೆ ಅತಿ ಹೆಚ್ಚು ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಮತ್ತು ಆ ಗೌರವ ಸನ್ಮಾನಗಳು ಹೇಗಿರುತ್ತೆ ಅನ್ನೋ ಅನುಭವನೂ ನಾನು ನಿಮಗೆ ಮಾಡಿಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ.